ಜನಾಕ್ರೋಶ ಒಂದು ರ್ಯಾಲಿ ಇದೆ. ಸಂಕಲ್ಪ ಮಾಡಿ ಕಾಂಗ್ರೆಸ್ ಸರ್ಕಾರವನ್ನು ಕಿತ್ತು ತೊಲಗಿಸುವಂಥ ಒಂದು ರ್ಯಾಲಿಗೆ ಸನ್ಮಾನ್ಯ ರಾಜ್ಯದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ BY ವಿಜೇಂದ್ರನವರು ಬಂದಿದ್ದಾರೆ. ವಿಜೃಂಭಣೆಯಿಂದ ಈ ಅದ್ಭುತಪೂರ್ವಕ ರ್ಯಾಲಿ ಸಾಗಿದೆ. ಇನ್ನು ಅವರಿಗೆ ಇನ್ನೂ ಸ್ವಲ್ಪ ಹತ್ತು ಹಲವಾರು ಕಡೆ ಸ್ವಾಗತ ಇರ್ತದೆ. ಆ ಸ್ವಾಗತ ಕಾರ್ಯಕ್ರಮ ಮುಗಿಸಿ ಇವತ್ತು ದರ್ಬಾರ್ ಹೈಸ್ಕೂಲ್ ಮೈದಾನದಲ್ಲಿ ತಮ್ಮ ಒಂದು ಭಾಷಣ ಮಾಡಲಿದ್ದಾರೆ. ಅದಕ್ಕೆ ಎಲ್ಲರೂ ಸೇರಿ ಒಕ್ಕಟ್ಟಾಗಿ ಈ ಕಾಂಗ್ರೆಸ್ ಸರ್ಕಾರ ಕಿತ್ತು ಎಸೆಯುವ ಒಂದು ಮೂಲಕ ಭಾರತೀಯ ಜನತಾ ಪಕ್ಷದ ಹೊಸ ಸರ್ಕಾರವನ್ನು ರಚಿಸಿ ಅವರನ್ನೇ ಮುಖ್ಯಮಂತ್ರಿಯನ್ನಾಗಿ ಮಾಡುವ ಒಂದು ಉದ್ದೇಶ ಇಟ್ಟುಕೊಂಡು ಈ ರ್ಯಾಲಿ ಮಾಡ್ತಾ ಇದ್ದೇವೆ.
ಸರ್, ಅದು ಕಾಂಗ್ರೆಸ್ ಅವರು ಹೇಳ್ತಿದ್ದಾರೆ ಕೇಂದ್ರ ಸರ್ಕಾರದಿಂದ ಬೆಲೆ ಏರಿಕೆ ಆಗಿದೆ, ಗ್ಯಾಸ್ ಸಿಲಿಂಡರ್.
ಈಗ ಜನರು ಎಲ್ಲರೂ ನೋಡ್ತಾರೆ, ಕೇಂದ್ರ ಸರ್ಕಾರದಿಂದ ಬೆಲೆ ಆಗಿದೆ, ರಾಜ್ಯ ಸರ್ಕಾರದಿಂದ ಬೆಲೆ ಏರಿಕೆ ಆಗಿದೆ ಅನ್ನೋದು. ಈಗ ಮೊದಲಿನಾಗ ನಾವು ಹೇಳಿದ್ರೆ ಮೊದಲು ಎಲ್ಲರೇ ದಿಲ್ಲಿ ಒಳಗೆ ಭಾಷಣ ಮಾಡಿದರೆ ಇಲ್ಲಿ 4 ದಿವ್ಸ ಬಿಟ್ಟು ಬರ್ತಿತ್ತು, ರೇಡಿಯೋ ಮೂಲಕ ಗೊತ್ತಾಗ್ತಿತ್ತು. ಆದರೆ ಈಗೆಲ್ಲ ಸೋಷಿಯಲ್ ಮೀಡಿಯಾ ಫಾಸ್ಟ್ ಅದ, ಯಾರು ಮಾಡ್ಯಾರ ಅನ್ನೋದು ಸಾರ್ವಜನಿಕರು ಶಾಣೆ ಅದಾರ, ಯಾವಾಗ ಗೊತ್ತಾಗ್ತದ ಅವರಿಗೆ. ಅದಕ್ಕೆ ನಾವು ಈ ಒಂದು ಬೆಲೆ ಏರಿಕೆ ವಿರೋಧವಾಗಿ ಹಾಗೂ ಕೆಲವೊಂದು ಜನಾಂಗಕ್ಕೆ ಸೀಮಿತವಾಗಿ ತುಷ್ಟೀಕರಣ, ಈ ವೋಟ್ ಬ್ಯಾಂಕಿನ ತುಷ್ಟೀಕರಣ ಸಲುವಾಗಿ ಏನಿದೊಂದು ಕೆಲವೊಂದು ಯೋಜನೆಗಳು ಅವರು ತಂದಿದ್ದಾರೆ, ಅದನ್ನು ವಿರೋಧಿಸಿ ಇವತ್ತು ರ್ಯಾಲಿ ಮಾಡ್ತಾ ಇದ್ದೇವೆ.
ಸರ್, ಇಲ್ಲಿ ಇದು ಈಗ ಫಸ್ಟ್ ಬಿಜಾಪುರದಲ್ಲಿ ಆಗ್ತದೆ, ಯತ್ನಾಳ್ ಉಚ್ಚಾಟನೆ ಆಗಿದ್ದಾರೆ ಮತ್ತು ವಿಜೇಂದರ್ ಇಲ್ಲಿ ಬರ್ತಾರೆ ಅಂದ್ರೆ ಯತ್ನಾಳ್ ಅವರ ಅಭಿಮಾನಿಗಳಿಗೆ ಏನೋ ಭಾವನೆ ಧಕ್ಕೆ.
ಏನೂ ಆಗೋದಿಲ್ಲ. ಯಾರೂ ಇಲ್ಲಿ ಭಾರತೀಯ ಜನತಾ ಪಕ್ಷದ ಅಭಿಮಾನಿಗಳು ಹೆಚ್ಚಿಗದಾರ. ಯತ್ನಾಳರ ಬೆಂಬಲಿಗರಿಗಿಂತ ಭಾರತೀಯ ಜನತಾ ಪಕ್ಷದ ಏನು ಬೆಂಬಲಿಗರದಾರ ಅವ್ರು ಹೆಚ್ಚಿಗದಾರ, ಅದೇನು ಪ್ರಶ್ನೆ ಇಲ್ಲ. ಅವರೆಲ್ಲರೂ ಶಾಂತರದಾರ. ಪಾರ್ಟಿ ವಿಷಯ ಬಂದಾಗ ಎಲ್ಲರೂ ಶಾಂತ ಆಗ್ತಾರೆ, ಏನು ಯಾರೂ ಏನೂ ತೊಂದರೆ ಮಾಡೋದಿಲ್ಲ ಅನ್ನೋದು ನಮ್ಮ ಅನಿಸಿಕೆ.
ಸರ್, ಈ ರ್ಯಾಲಿ ಎಲ್ಲಿಂದ ಈಗ ಶಿವಾಜಿ ಸರ್ಕಾರದಿಂದ ಪ್ರಾರಂಭ ಆಗ್ತದೆ, ಯಾವ ರೀತಿ ಹೋಗ್ತದೆ?
ಶಿವಾಜಿ ಸರ್ಕಲ್ದಿಂದ ಪ್ರಾರಂಭವಾಗಿ ಗಾಂಧಿ ವೃತ್ತ, ಬಸವೇಶ್ವರ ಮಹಾರಾಜರ ವೃತ್ತ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೃತ್ತದ ಮೂಲಕ ನಾವು ದರ್ಬಾರ್ ಸ್ಕೂಲ್ ಮೈದಾನ ತಲುಪ್ತೇವೆ.
ಅಲ್ಲಿ ಒಂದು ಸಮಾವೇಶ, ದೊಡ್ಡ ಸಮಾವೇಶ.
ಹಾಂ, ಅಲ್ಲಿ ಸಮಾವೇಶ ಆಗುತ್ತದೆ.
ಇದು ಯಾವ ಪಾದಯಾತ್ರೆ ಯಾವ ಯಾವ
ಹಾಂ, ಪಾದಯಾತ್ರೆ ಆಗುತ್ತದೆ.
ಈಗ ಅಂದಾಜು ಎಷ್ಟು ಸಾವಿರ ಜನ ಬಂದಿದ್ದಾರೆ?
ಪಾದಯಾತ್ರೆ ಮೂಲಕ ತೆರಳುತ್ತಾರೆ. ಸುಮಾರು ಒಂದು ಈಗ ಬಂದಿದ್ದಾರೆ ಒಂದು 10-15 ಸಾವಿರ ಜನ ಅದಾರೆ. ಇನ್ನೂ ಹೆಚ್ಚು ಜನ ಆ ಕಡೆ ಈ ಕಡೆ ಗಾಂಧಿ ಚೌಕ ವೃತ್ತದಲ್ಲಿ ಕೆಲವೊಂದು ಜನ ನಿಂತಿದ್ದಾರೆ, ಇನ್ನೂ ಬರ್ತಾ ಇದ್ದಾರೆ ಜನ.
ಫುಲ್ ಆಗ್ತಿದ್ದಾರೆ.
ಹಾಂ, ಒಂದು 20-25 ಸಾವಿರ ಜನ ಸೇರುವಂಥ ನಿರೀಕ್ಷೆ ಇದೆ.
ಇದು ಎಲ್ಲಿ ಕಡೆ ಒಂದು ಯತ್ನಾಳ್ ಅವರಿಗೆ ವಿಜೇಂದರ್ ಅವ್ರ ಶಕ್ತಿ ಪ್ರದರ್ಶನ ಅಂತೇಳಿ, ಯತ್ನಾಳ್ ಅವರಿಗೆ ಒಂದು ವಿಜೇಂದರ್ ಅವ್ರದ ಶಕ್ತಿ ಪ್ರದರ್ಶನ ಅಂತೇಳಿ.
ಹಾಂ ಹಾಂ, ಹಂಗೇನೇನು ಪ್ರಶ್ನೆ ಇಲ್ಲ. ಅವರು ರಾಜ್ಯಾಧ್ಯಕ್ಷರದಾರ, ಎಲ್ಲ ಕಡೆ ಅವರು ಇದು ಮಾಡೋರೆ, ಪಾದಯಾತ್ರೆ ಮಾಡೋರೆ, ರಾಜ್ಯಾಧ್ಯಕ್ಷರದಾರ ಅವರು. ಎಲ್ಲ ಕಡೆ ಅವ್ರ ಪಾರ್ಟಿ ಗೆಲ್ಲಿಸ್ಬೇಕಾಗ್ಯದ. ಅವ್ರ ಪಾರ್ಟಿ ಗೆಲ್ಲಿಸುವ ಸಲುವಾಗಿ, ಈ ಕಾಂಗ್ರೆಸ್ಸಿನ ಬೆಲೆ ಏರಿಕೆ ತಿಳಿಸುವ ಸಲುವಾಗಿ, ಅದರ ವಿರುದ್ಧವಾಗಿ ಅವ್ರು ಪ್ರತಿ ಒಂದು ಬಿಜಾಪುರ ಅಷ್ಟೇ ಅಲ್ಲ, ರಾಜ್ಯದ ಹತ್ತು ಹಲವು ಎಲ್ಲ ಕಡೆನೂ ಅವರು ಪ್ರತಿ ಜಿಲ್ಲೆಯಲ್ಲೂ ಕೂಡ ಅದೊಂದು ಯಾತ್ರೆ ನಡೆದಿದೆ.
ಅದು ಕೆಲವು ಒಂದ್ 2 ದಿವಸದಿಂದ ವಿಜೇಂದ್ರ ಬರಾಕತ್ತಿದೆ ಅಂತೇಳಿ, ಗೋ ಬ್ಯಾಕ್ ವಿಜೇಂದ್ರ ಅಂತೇಳಿ ಸಾಕಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಅದು ಇದು ಹಾಕಾಕ್ತದ ಮೇಲೆ.
ನೋಡ್ರಿ, ಅವ್ರು ಒಂದು 10 ಅವರು ಎಲ್ಲ ಅವರು ಅಭಿಮಾನಿಗಳು, ಅವರು ಸಮಾಜದವರು ಇರೋರು, ಏನು ಪ್ರಶ್ನೆನೇ ಇಲ್ಲ. ಅದಕ್ಕೆ ಅವ್ರ ಬೆಂಬಲಿಗರು ಅವರು ಒಂದು ಇಟ್ಟು ಮಾಡೋರೆ, ಮತ್ತು ಅನಿವಾರ್ಯ ಅದ. ಅವೇನು ಮಾಡೋಕೆ ಅವು ಕಾಮನ್ ಅದ, ಅದೇನು ದೊಡ್ಡ ವಿಷಯ ಅಲ್ಲ. ಅವ್ರೇನ ಯಾಕಂದ್ರೆ ಭಾರತೀಯ ಜನತಾ ಪಕ್ಷದಕ್ಕಿಂತ ದೊಡ್ಡವ್ರು ಯಾರೂ ಅಲ್ಲ ಇವತ್ತಿಗೆ.
ಪಕ್ಷ ಮುಖ್ಯ.
ಪಕ್ಷ ಮುಖ್ಯದ, ಪಕ್ಷದಕ್ಕಿಂತ ದೊಡ್ಡವ್ರು ಯಾರೂ ಇಲ್ಲ. ಅವರು ಕೆಲವೊಂದು ಕಡೆ ವಿರೋಧ ಪ್ರದರ್ಶನ ಮಾಡ್ತಾರೆ. ನಾವು ನೋಡ್ತಾ ಇದೀವಿ ಎಲ್ಲಿ ವಿರೋಧ ಪ್ರದರ್ಶನ. ಇವತ್ತು ಬಾಗಲಕೋಟೆ ಒಳಗೆ ನೋಡಿದೆವು, ಇನ್ನೊಂದು 10 8 ಜನ ಇದ್ರು ಅವರು. 8 ಜನ ಮತ್ತು ಅಷ್ಟು ಸಹಜವಾಗಿ ಮತ್ತು ಅವ್ರ ಅಭಿಮಾನಿಗಳು ಇರೋರು, ಏನು ಪ್ರಶ್ನೆನೇ ಇಲ್ಲ. ಅದೇನಕ್ಕಿಂತ ಪಕ್ಷಕ್ಕೆ ಹೊಡೆದು ಕೊಡೋದಾಗಲಿ, ಈ ಕಾರ್ಯಕ್ರಮಕ್ಕೆ ಧಕ್ಕೆ ತರುವಂಥ ಕೆಲಸ ಯಾವೂ ಆಗಲ್ಲ ಅಂತ ನನ್ನ ಅನಿಸಿಕೆ.
ಮುಂದೆ ಬರೋ ಚುನಾವಣೆಯಲ್ಲಿ, ವಿಧಾನಸಭಾ ಚುನಾವಣೆಯಲ್ಲಿ ಮುಖ್ಯಮಂತ್ರಿ ಈಗ ಮುಖ ಅಂದ್ರೆ ವಿಜೇಂದ್ರ ಆಗ್ಬೋದು.
ಹಾಂ, ವಿಜೇಂದ್ರ ಅವರೇ ಮುಖ್ಯಮಂತ್ರಿ ಆಗ್ಬೋದು. ಹೈಕಮಾಂಡ್ದವ್ರು ಇರ್ತಾರೆ, ಅವರೇ ಮುಖ್ಯಮಂತ್ರಿ ಹಾಗೂ ಯೋಗಿ ಕೂಡ ಅದ, ಅವರು ಅದ್ರದ್ದು ತಕ್ಕಂಗೆ ಅದಾರ ಅವರು.
ಯೋಗ್ಯತೆ ಇದೆ ಸರ್ ಅವ್ರು ಮುಖ್ಯಮಂತ್ರಿ?
ಹಾಂ.
ಯೋಗ್ಯತೆ ಅದ ಅವ್ರಿಗೆ?
ಏಬಲ್ ಅದಾರ, ಏಬಲ್ ಕ್ಯಾಂಡಿಡೇಟ್ ಅದಾರ ಮುಖ್ಯಮಂತ್ರಿ ಸ್ಥಾನಕ್ಕೆ. ಅವರು ಒಂದು ಒಳ್ಳೆ ಅಭ್ಯರ್ಥಿ, ಏಬಲ್ ಅಭ್ಯರ್ಥಿ ಅದಾರ ಅಂತ ನನ್ನ ಅನಿಸಿಕೆ.
ಎಲ್ಲ ಸಮಾಜ ತಗೊಂಡು ಹೋಗೋ
ಹಾಂ, ಎಲ್ಲ ಸಮಾಜಕ್ಕೆ ತಗೊಂಡು ಹೋಗುವಂಥ ಶಕ್ತಿ ಅವರಲ್ಲಿದೆ.
ಅವ್ರ ಮತ್ತೆ ಶಕ್ತಿ ಇದೆ.
ಹಾಂ.
ಧನ್ಯವಾದ.